ಎಲ್ರಿಗೂ ನಮಸ್ಕಾರ. Subhashita ಸರಣಿಗೆ ಸ್ವಾಗತ. ನ ಕೇನಚಿದ್ ಯಾಚಿತವ್ಯಃ ಕಶ್ಚಿತ್ ಕಿಂಚಿದನಾಪದಿ ಇತಿ ವ್ಯವಸ್ಥಾ ಭೂತಾನಾಂ ಪುರಸ್ತಾನ್ ಮನುನಾ ಕೃತ. ಮಹಾಭಾರತದ ಶಾಂತಿ ಪರ್ವದಲ್ಲಿ ಬರತಕ್ಕಂತಹ Subhashita. ಮನುಷ್ಯ ಯಾರನ್ನೂ ಕೂಡ ಬೇಡಬಾರದು, ಆಪತ್ತಿನ ಹೊರತಾಗಿ ಯಾರನ್ನೂ ಕೂಡ ಬೇಡಬಾರದು. ಈ ಒಂದು ವ್ಯವಸ್ಥೆಯನ್ನು ಹಿಂದೆ ಮನುವೇ ಮಾಡಿಟ್ಟಿದ್ದಾನೆ ಅಂತ ಹೇಳಿ ಈ Subhashita ಹೇಳ್ತದೆ. ಪುರಸ್ತಾನ್ ಮನುನಾ ಕೃತ ಅಂದರೆ ಯಾವತ್ತೂ ಕೂಡ ನಾವು ಬೇಡುವಂತಹದ್ದು ಸರಿಯಾದದ್ದು ಅಲ್ಲ. ಯಾಚನೆ ಅನ್ನತಕ್ಕಂತಹದ್ದು ಅಥವಾ ಬೇಡುವಂತಹದ್ದು ಉತ್ತಮರಿಗೆ ಅದು ಸರಿಯಾದ ಮಾರ್ಗ ಅಲ್ಲ. ಆಪತ್ತಿನಲ್ಲಿದ್ದಾಗ ಬೇಡುವಂತಹದ್ದು ಸರಿ, ಆದರೆ ಆಪತ್ತೇ ಇಲ್ಲದೆ ದುಡಿದು ತಿನ್ನತಕ್ಕಂತಹ ಶಕ್ತಿ ಇದ್ದಾಗ ಮನುಷ್ಯ ಇನ್ನೊಬ್ಬರನ್ನು ಬೇಡುವಂತಹದ್ದಿದೆಯಲ್ಲ, ಅದು ಉಚಿತ ಅಲ್ಲ. ಪ್ರತಿಯೊಬ್ಬನೂ ಕೂಡ ದುಡಿದು ತಿನ್ನಬೇಕು, ಸ್ವಸಾಮರ್ಥ್ಯದಿಂದ ಜೀವನವನ್ನು ಮಾಡಬೇಕು ಅನ್ನತಕ್ಕಂತಹದ್ದೇ ಈ ಒಂದು ಸುಭಾಷಿತದ ತಿರುಳು. ಮನುಷ್ಯನಾಗಿರತಕ್ಕಂಥವನು ಶಕ್ತಿ ಇದ್ದಾಗ ಬೇರೆಯವರನ್ನು ಬೇಡುವಂತಹದ್ದು ಅಥವಾ ಯಾವುದೋ ತನ್ನ ಸ್ವಾರ್ಥಕ್ಕಾಗಿ ಬೇರೆಯವರ ಸಹಾಯವನ್ನು ಬೇಡತಕ್ಕಂತಹದ್ದು ಕೂಡ ಅಷ್ಟು ಸರಿಯಾದದ್ದಲ್ಲ. ಬೇರೆಯವರ ಸಹಾಯವನ್ನು ಪಡೆಯುವಂಥ ಸಂದರ್ಭದಲ್ಲಿ ಕೇವಲ ಸ್ವಾರ್ಥವಿದ್ದರೆ ಅದು ಪ್ರಯೋಜನಕ್ಕೆ ಬರದೇ ಇರತಕ್ಕಂತಹದ್ದು. ಮನುಷ್ಯ ಸಮಾಜದ ಒಳಿತಿಗಾಗಿ ಸಹಾಯವನ್ನು ಬೇಡಿ ಉತ್ತಮ ಕಾರ್ಯಗಳನ್ನು ಮಾಡುವಂಥದ್ದಿದ್ದರೆ ಅದು ಸರಿ. ಕೇವಲ ತನ್ನ ಸ್ವಪ್ರಯೋಜನಕ್ಕಾಗಿ ಬೇರೆಯವರನ್ನು ಬೇಡತಕ್ಕಂತಹದ್ದು ಅದು ಒಳ್ಳೆಯದಲ್ಲ. ಸಮಾಜದ ಹಿತಕ್ಕಾಗಿ ಅಥವಾ ರಾಷ್ಟ್ರದ ಕಲ್ಯಾಣಕ್ಕಾಗಿ ಬೇರೆಯವರನ್ನು ಬೇಡಿದರೆ ಅದು ತಪ್ಪಿಲ್ಲ. ಮನುಷ್ಯನಾಗಿರತಕ್ಕ ಸಾಧಾರಣವಾಗಿ ಕೆಲವರು ನಾವು ತೀರ್ಥಯಾತ್ರೆ ಹೋಗ್ತೇವೆ, ನಮಗೆ ಹಣ ಕೊಡಿ, ಗಣೇಶೋತ್ಸವ ಮಾಡ್ತೇವೆ, ಹಣ ಕೊಡಿ, ಈ ರೀತಿಯಲ್ಲಿ ಕೆಲವರು ಬೇಡುವಂತಹದ್ದಿದೆ. ಇದು ಅಷ್ಟರ ಮಟ್ಟಿಗೆ ಸರಿಯಾದದ್ದಲ್ಲ. ಯಾವತ್ತೂ ಕೂಡ ನಾವು ದುಡಿದು ತಿನ್ನಬೇಕು ಅನ್ನತಕ್ಕಂಥದ್ದು, ಅದರಿಂದ ನಾವು ಬೇಡಿ ತಿಂದರೆ ಅತ್ಯಂತ ಪಾಪ ಅನ್ನತಕ್ಕಂತಹದ್ದೇ ಬರುತ್ತೆ. ತೃಣಾದಪಿ ಲಘುಸ್ಥೂಲಃ ತೂಲಾದಪಿ ಚ ಯಾಚಕಃ ಅಂತ ಹೇಳಿ ಹೇಳ್ತಾರೆ. ಹುಲ್ಲಿಗಿಂತ ಕಡೆಯಾದದ್ದು ಹತ್ತಿ, ಹತ್ತಿಗಿಂತಲೂ ಹಗುರನಾಗಿರ್ತಕ್ಕಂಥವನು ಯಾರು ಬೇಡ್ತಾನೋ ಅವನು ಯಾಚಕನಾಗಿರ್ತಕ್ಕಂಥವನು ಹತ್ತಿಗಿಂತಲೂ ಹಗುರ ಅಂತ ಹೇಳಿ Subhashita ಹೇಳುತ್ತೆ. ಅಂದರೆ ನಾವು ಬೇಡುವಂತಹ ಸಂದರ್ಭದಲ್ಲಿ ಯಾರನ್ನಾದರೂ ಕೇಳಬೇಕು ಅಂತಾದಾಗ ಉತ್ತಮರನ್ನು ಬೇಡಬೇಕು, ಆ ಅಧಮರನ್ನು ಬೇಡಬಾರದು ಅಂತಲೂ ಕೂಡ ಹೇಳ್ತಾರೆ. ಅಧಮರನ್ನು ಬೇಡಿ ನಮ್ಮ ಸ್ವಾರ್ಥವನ್ನು ಅಥವಾ ನಮ್ಮ ಕಾರ್ಯವನ್ನು ಮಾಡಿಕೊಳ್ಳೋದಕ್ಕಿಂತ ಉತ್ತಮರನ್ನು ಬೇಡಿ ಅದು ವ್ಯರ್ಥವಾದರೂ ಕೂಡ ಅದು ಒಳ್ಳೆಯದು ಅಂತ ಹೇಳಿ ಕಾಳಿದಾಸ ಹೇಳ್ತಾನೆ. ಯಾಂಚಾಮೋಘ ವರಮಧಿಗುಣೇ ನಾಧಮೇ ಲಬ್ಧಕಾಮ ಅಂತ ಹೇಳಿ. ಆದ್ದರಿಂದ ಯಾಚಕ ವೃತ್ತಿ ಅನ್ನತಕ್ಕಂತಹದ್ದು ಶ್ರೇಷ್ಠವಾದದ್ದಲ್ಲ. ಬೆಂಗಳೂರು ಮುಂತಾದ ನಗರಗಳಲ್ಲಿ ಅನೇಕ ಜನ ಯಾಚಕರಿದ್ದಾರೆ. ಅಂಥವರು ಆ ವೃತ್ತಿಯನ್ನು ಅನುಸರಿಸುವಂತಹದ್ದು, ಬೇಡಿ ತಿನ್ನುವಂತಹದ್ದು ಅಷ್ಟು ಸಮಂಜಸವಾದದ್ದಲ್ಲ. ದುಡಿಯುವಂತಹ ಸಾಮರ್ಥ್ಯವಿದ್ದಾಗ, ದೇಹಕ್ಕೆ ಶಕ್ತಿ ಇದ್ದಾಗ ಮನುಷ್ಯ ಅದನ್ನು ಸಾಧ್ಯವಾದಷ್ಟು ಮಟ್ಟಿಗೆ ದುಡದೇ ತಿನ್ನಬೇಕು, ಗಳಿಸಿಯೇ ಅವನು ಜೀವನವನ್ನು ನಡೆಸಬೇಕು ಅಂತ ಹೇಳಿ ಈ ಒಂದು Subhashita ಹೇಳುತ್ತದೆ. ಎಲ್ರಿಗೂ ನಮಸ್ಕಾರ.